ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ನಗರದ ಬಾಗಲೂರು ಬಸ್ ನಿಲ್ದಾಣದ ಬಳಿ ರಸ್ತೆ ಗುಂಡಿ ಮುಚ್ಚುವ ಕಾರ್ಯ ಪರಿಶೀಲನೆ ನಡೆಸಿದ ನಂತರ ಮಾಧ್ಯಮಗಳಿಗೆ ಸೋಮವಾರ ಮಧ್ಯರಾತ್ರಿ ಪ್ರತಿಕ್ರಿಯೆ ನೀಡಿದರು. ರಸ್ತೆ ಗುಂಡಿಗಳನ್ನು ಮುಚ್ಚುವ ವಿಚಾರವಾಗಿ ನಗರದ ಶಾಸಕರೆಲ್ಲರೂ ಗಮನಕ್ಕೆ ತಂದಿದ್ದರು. ನಗರದಲ್ಲಿ ರಸ್ತೆ ಗುಂಡಿಗಳನ್ನು ಮುಚ್ಚುವ ಸಲುವಾಗಿ ರಸ್ತೆ ಗುಂಡಿ ಗಮನ ತಂತ್ರಾಂಶ ಸಿದ್ಧಪಡಿಸಿದ್ದೇವೆ. ಪೊಲೀಸರಿಗೂ ಅವರ ಠಾಣೆಗಳ ವ್ಯಾಪ್ತಿಯಲ್ಲಿ ಗುಂಡಿಗಳಿರುವ ಪಟ್ಟಿ ಕೊಡಲು ತಿಳಿಸಲಾಗಿತ್ತು. ಆ್ಯಪ್ನಲ್ಲಿ ನಾಗರಿಕರು ದೂರುಗಳನ್ನು ಸಲ್ಲಿಸುತ್ತಾರೆಂದು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿಳಿಸಿದರು.
ನನಗೆ ಎಲ್ಲ MLAಗಳು ಹೇಳ್ತಾ ಇದ್ರು, ನಾವು ಒಂದು ಆಪ್ ಮಾಡಿದೀವಿ, ಪೊಲೀಸ್ ಅವ್ರಿಗೂ ಹೇಳಿದೀವಿ, ನಿಮ್ಮ ನಿಮ್ಮ ಏರಿಯಾ ವ್ಯಾಪ್ತಿಯಲ್ಲಿ ಎಲ್ಲೆಲ್ಲಿ ಗುಂಡಿ ಇದೆ ಒಂದು ಪಟ್ಟಿ ಕೊಡಿ ಅಂತ. ಅವರೆಲ್ಲ ಪಟ್ಟಿ ಕೊಟ್ಟಿದ್ದಾರೆ. ಆಮೇಲೆ ನಾವೊಂದು ಆಪ್ ಮಾಡಿದೀವಿ. ಆಪ್ ಹೆಸರೇನು ಕರಿತೀವಿ? What is the app name we have given? Fit my street, huh? Something.
Fix my street.
ರಸ್ತೆ ಗುಂಡಿ ಗಮನ ಅಂತ ಇಟ್ಟಿದ್ದೀವಿ, ಫಿಟ್ ಮೈ ಸ್ಟ್ರೀಟ್ ಅಂತ. ಅದು ಎಲ್ಲ ಪಾಪ್ಯುಲರ್ ಮಾಡಿದೀವಿ. ಸುಮಾರು ಜನ ಎಲ್ಲ ಅವ್ರ ಮನೆ ಮುಂದೆ ಹಾಕಿ, ಆ ಏರಿಯಾ ಹಾಕಿ, ಇಂಥ ಜಾಗದಲ್ಲಿ ಅಂತ ಹೇಳಿ ಅವರು ನಮ್ಗೆ ವಾಟ್ಸಪ್ ಅಲ್ಲಿ ಅವರು ಫೋಟೋ ಕಳಿಸ್ಕೊಡ್ತಾರೆ. ಸೊ ಅದನ್ನ ನಮ್ಮ ಆಫೀಸರ್ಸ್ ಬಂದು ಅದನ್ನೆಲ್ಲ ಗುರುತು ನೋಡಿ, ಅದನ್ನ ಲೆಕ್ಕ ಹುಡುಕೊಂಡು ಅಂತ ಜಾಗದಲ್ಲಿ ಪರ್ಮಿಷನ್ ತೆಗೆದುಕೊಂಡು ಎಲ್ಲಾ ಕಡೆನೂ ಈಗ ಹಾಕ್ತಾ ಇದೀವಿ. ಸೊ ನಾನೇ ಇದ್ದಿದ್ದನ್ನು ಒಂದ್ಸತಿ ನೋಡಿದ್ದೆ, ರೀಸೆಂಟ್ ಆಗಿ ಎಲ್ಲ ಹೋಗಿದ್ದೆ ಈ ರೋಡಲ್ಲಿ, ನನಗೆ ಬಹಳ ಬೇಜಾರಾಯ್ತು. ಸೊ ಹಂಗೆ ಎಲ್ಲಾ ಕಡೆನೂ ಇದನ್ನ ಈ ಕೆಲಸನ ಮಾಡ್ತಾ ಇದೀವಿ. ಈಗ ಸದ್ಯಕ್ಕೆ 4400 ಕಡೆ ಈಗ ಆರ್ಡರ್ ಕೊಟ್ಟಿದ್ದೀವಿ. 5000 ಚಿಲ್ಲರೆ ಗುರುತಾಗಿದೆ. 4400 ಆರ್ಡರ್ ಕೊಟ್ಟಿದ್ದೀವಿ. ಈ ಜಾಗಗಳಲ್ಲಿ ಫಸ್ಟ್ ಪ್ರಯಾರಿಟಿ ಮುಗಿಸ್ಬೇಕು ಅಂತ. ಈಗ 2200 ಈಗಾಗಲೇ ಹಾಕಿದ್ದಾರೆ, ಕಳೆದ 4-5 ದಿವಸದಿಂದ ಹಾಕಿದ್ದಾರೆ. ಈಗ ಸ್ಕೈ ವಾಕ್ ಬಗ್ಗೆ ಮಾತಾಡ್ತಿದ್ರು, ಸ್ಕೈ ವಾಕ್ ಎಲ್ಲ ಕ್ಲೀನ್ ಮಾಡ್ಸಿದೀವಿ. ಸೊ ಮುಂದಕ್ಕೆ ಏನಿದೆ ಇವೆಲ್ಲ ನೋಡಿ, ಸುಮ್ಮನೆ ಇದನ್ನ ಮುಚ್ಚಿಟ್ಟು ಹೋಗೋದಲ್ಲ, ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡ್ತಾ ಇದ್ದಾರೆ.
ಸರ್,
ಈಗ ಹಾಟ್ ಮಿಕ್ಸು, ಕೋಲ್ಡ್ ಮಿಕ್ಸು ಮೂರ್ ತರ ಇದೆ. ಮೂರ್ ತರದಲ್ಲಿ ಎಲ್ಲಾ ಕಡೆನೂ ಈಗ ಮಾಡ್ತಾರೆ.
ಸರ್, ಈಗ ರಸ್ತೆ ನಿರ್ಮಾಣ ಆಗ್ಬೇಕಾದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕ್ವಾಲಿಟಿ ಮಾಡಿದ್ರೆ ಗುಂಡಿಗಳು ಬೇಗ ಬೀಳಲ್ಲ ಅನ್ನೋದು ಮಾತಿದೆ.
ನೋಡಿ, ಅದೆಲ್ಲ ದೊಡ್ಡ ದೊಡ್ಡ ಹೆವಿ ವೆಹಿಕಲ್ಸ್ ಹೋದಾಗ ಜರ್ಕ್ ಹೊಡಿತಾರೆ, ಮಳೆಗಾಲ ಇವೆಲ್ಲ ಕೂಡ ಸಮಸ್ಯೆ ಇರ್ತದೆ. ಅದಕ್ಕೆ ಎಲ್ಲ ಒಂದ್ ಕಡೆಯಿಂದ ಕಾಂಕ್ರೀಟ್ ರೋಡ್ ಮಾಡ್ಕೊಂಡ್ ಬರ್ತಾ ಇದೀವಿ. 30 ವರ್ಷ ಅದಕ್ಕೆ ಲೈಫ್ ಇದೆ. ಮುಂದಕ್ಕೆ ಕಾಂಕ್ರೀಟ್ ರೋಡ್ ಸುಮಾರು ನಮ್ಮಲ್ಲಿ ಈಗಾಗಲೇ ಸುಮಾರು 100 ಎಕರೆ ಮಾಡಿದೀವಿ. ಇದು ಫಸ್ಟ್ ಈಗ ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ.
ಸರ್, ಈ ಗುಂಡಿಗಳಿಂದ ಅಪಘಾತ ಸಂಖ್ಯೆ ಜಾಸ್ತಿ ಆಗ್ತಿದೆ.
ಖಂಡಿತ ಖಂಡಿತ, ನನಗೂ ಗೊತ್ತಿದೆ, ಗುಂಡಿಯಿಂದನೇ ಅಪಘಾತ. ಪಾಪ ಹೆಣ್ಮಕ್ಳುಗಳನ್ನ, ಚಿಕ್ಕ ಮಕ್ಳುಗಳನ್ನೆಲ್ಲ ಸ್ಕೂಲಲ್ಲಿ ಇದಾರೆ.
ನಿಮ್ಗೊಂದು ಮಗು ಪತ್ರ ಕೊಟ್ಟಿದ್ದಾರೆ ಸರ್.
ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ಬೇಕಾದಷ್ಟು ತೊಂದರೆ ಆಗಿರೋದೆಲ್ಲ ನಾನು ಗಮನಿಸಿದೆ.
ಸರ್, ಸಾರ್ವಜನಿಕ ಮನವಿ ಏನಂದ್ರೆ, ಇದು ನಿರಂತರವಾಗಿ ಮಾನಿಟರ್ ಮಾಡಕ್ಕೆ ಒಂದು ಗುಂಡಿಗಳನ್ನ ಮಾನಿಟರ್ ಮಾಡಕ್ಕೆ ಒಂದು
ಅದಕ್ಕೆ ನಾವು ಅದಕ್ಕೆ ಆಪ್ ಇಟ್ಟಿದೀವಿ. ಸಾರ್ವಜನಿಕರು ಯಾರೇ ಆಗ್ಲಿ ಗುಂಡಿ ಕಂಡ್ರೆ ಒಂದ್ ಫೋಟೋ ಹಾಕಿ ವಾಟ್ಸಪ್ ಅಲ್ಲಿ ನಮ್ಗೆ ಏನ್ ನಂಬರ್ ಕೊಟ್ಟಿದೀವಿ ಅದಕ್ಕೆ ಹಾಕಿದ್ರೆ ಸಾಕು. ಇಲ್ಲಿ ಒಂದು ನಮ್ಮ ಕೆಲಸ ನಮ್ಮ ಜೊತೆಗೆ ಪೊಲೀಸ್ ಅವ್ರಿಗೆ ಹೇಳಿದೀವಿ, ನಿಮ್ಮ ಏರಿಯಾಲೆಲ್ಲ ನೀವು ಲಿಸ್ಟ್ ಮಾಡ್ಬಿಟ್ಟು ಕೊಡ್ಬೇಕು ಅಂತ ಅವ್ರು.
ಸರ್, ಇವಾಗ ಎಲ್ಲೆಲ್ಲಿ
ಗುತ್ತಿಗೆದಾರರು ಸರಿಯಾಗಿ ಕೆಲಸ ಮಾಡ್ದಲೇ ಇರೋ ಗುತ್ತಿಗೆದಾರ
ನಾನು ನಿನ್ನೆ ಬರ್ತಾ ಇರಿ, ಎಲ್ಲೆಲ್ಲ ಆಫೀಸರ್ ಸುಮ್ಮನೆ ಹೋಗ್ತಾ ಇರ್ತಾರೆ ಅವ್ರಿಗೆ.
ಸರ್, ಸರಿಯಾಗಿ ಕೆಲಸ ಮಾಡ್ದಲೇ ಇರೋ ಗುತ್ತಿಗೆದಾರರ ಮೇಲೆ ಏನಾದ್ರು ಕ್ರಮ ಆಗುತ್ತಾ? ರೋಡ್ಗಳು ಸರಿಯಾಗಿ ಮಾಡಲ್ಲ, ಎಲ್ಲೋ 1 ಇಂಚ್ 2 ಇಂಚ್ ಟಾರ್ ಹಾಕ್ಬಿಡ್ತಾರೆ.
ಅದಕ್ಕೆಲ್ಲ ಆಗಲ್ಲ, ಎಲ್ಲ ಕ್ವಾಲಿಟಿ ನೋಡ್ತಾ ಇದೀನಿ.